ಒಬ್ಬರು ನಾನು ಕೇಳಿದರು, ಅಲ್ಲಿ ಆನಂದ ಅನ್ನೋದೊಂದು ವಸ್ತು ನಮ್ಮಲ್ಲಿ ನಿರಂತರವಾಗಿ ಇರುವುದಿಲ್ಲಲ್ಲ, ಯಾಕೆ ಅದು ಇರುವುದಿಲ್ಲಲ್ಲ? ಈಗ ನಾವು ಏಕಾದಶಿ ಬರಲಿ, ದುಡ್ಡು ಇರ್ತದೆ, ದ್ರವ್ಯ ಇರ್ತದೆ, ಎಲ್ಲ ಇರ್ತದೆ, ತಿನ್ನಲಿಕ್ಕೆ ಉಣ್ಲಿಕ್ಕೆ ಎಲ್ಲ ಇರ್ತದೆ, ಎಲ್ಲ ಸಿಕ್ಕಿರ್ತದೆ. ಆ ಕಾಲಕ್ಕೂ ಆನಂದ ಅನ್ನೋ ವಸ್ತು ನಮಗೆ ಕೊರತೆ ಇದ್ದಂಗೆ ಕಾಣಿಸ್ತದೆ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಆನಂದ ಅಂದ್ರೆ ನೀವು ಏನು ತಿಳ್ಕೊಂಡಿರಿ ಮೊದಲು ಹೇಳಿರಿ. ಈ ಭೋಗಭಾಗ್ಯದಿಂದ ಇದರಿಂದ ಸಿಗ್ತದೆ, ದ್ರವ್ಯದಿಂದ ಸಿಗ್ತದೆ, ದುಡ್ಡಿಂದ ಸಿಗ್ತದೆ, ಬಂಗಾರದಿಂದ ಸಿಗ್ತದೆ ಅನ್ನೋದು ಸುಳ್ಳು. ಆದರೆ ಆನಂದ ಅನ್ನೋ ಅದಕ್ಕೆ ಸಿಗೋದಿಲ್ಲ, ದೊರಕೋದಿಲ್ಲ ಅದು. ಅದಕ್ಕೆ ಏನು ಬೇಕು ಅಂತಂದ್ರೆ ನಾನು ನಿಮ್ಗೆ ಹೇಳ್ತೇನೆ ಆನಂದ ಅನ್ನೋದು ಪಡ್ಕೊಳ್ಳೋದು ವಿಧಾನ. ಆದರೆ ನೀವು ನೀವು ಅದು ಮಾಡಬೇಕಲ್ಲ. ನಾನೇನೋ ಹೇಳ್ತೀನಿ ನಿಮಗೆ ಆನಂದ ಎಲ್ಲದ ಅಂತ ಹೇಳಿದ್ರೆ, ಆನಂದ ಅಂದ್ರೆ ಏನಂತಂದ್ರೆ ನಿಮಗೆ ಶುದ್ಧ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಆನಂದ ಅನ್ನೋದು ಅದೇ ದೇವರು ತಿಳಿತಾ. ಆನಂದ ಅನ್ನೋದು ಭಗವಂತನ. ಆನಂದೋಹಂ, ನಾನು ಆನಂದ ಸ್ವರೂಪಿ, ಸಚ್ಚಿದಾನಂದ ಸ್ವರೂಪಿ, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತಾರೆ. ನಾನೇ ನಾವೇ ಶಿವ. ಆದರೆ ನಾವೇನು ಮಾಡೀವಿ, ಆನಂದನ ನಾವು ಪ್ರಾಪ್ತಿ ಮಾಡ್ಕೊಳ್ಳೋ ಬಗೆ ಗೊತ್ತಿಲ್ಲ. ಮನಸ್ಸನ್ನು ಕಲ್ಮಶವಾಗಿ ಹಾಕ್ತೀವಿ. ಮನಸ್ಸಿನೊಳಗೆ ನೂರೆಂಟು ಕಲ್ಮಶಗಳ ರಾಗದ್ವೇಷಗಳು ತುಂಬಿಸಿರಿ. ವಿಚಾರ ಸದ್ವಿಚಾರಗಳು ಇಲ್ಲ. ಸೊ ನಿಮಿತ್ತಕ್ಕೆ ಮಾತ್ರ ಅಲ್ಲಿ ಇಲ್ಲಿ ನಾವು ಸೆಲ್ ದೇವರಿಗೆ ಅಂತ ಸೆಲ್ಯೂಟ್ ಹೊಡಿತೀವಿ. ಆದರೆ ಇಲ್ಲ, ನಿಜಕ್ಕೂ ಆತ್ಮಸಮರ್ಪಣೆ ಮಾಡಿ ಭಗವಂತನ ಒಲಿಸ್ಕೋಬೇಕು. ಭಗವಂತನ ಪ್ರೀತಿ ಪಾತ್ರದಾಗ ಭಗವಂತನ ಸ್ವತಃ ಸ್ವಯಂ ಆನಂದ, ಆನಂದ ಸ್ವರೂಪಿ. ಅವಾಗ ನಾವು ಪ್ರೀತಿ ಪಾತ್ರದಾಗ ನೀವು ನೀವು ಈಗ ಯಾರು ರಸ್ತೆದಾಗ ಹೋಗ್ರಿ, ಯಾರು ಹೋಗ್ರಿ ಕರೆದು ನೀವು ಏನು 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 ಕೊಡಲಿಕ್ಕೆ ನಾ ಪ್ರೇಮ ಪ್ರೇಮ ನಿಮಗೆ ಪ್ರೇಮ ಇರುವುದಿಲ್ಲ, ಪರಿಚಯ ಮ್ಯಾಗ ಪ್ರೇಮ ಇರುವುದಿಲ್ಲ ನಿಮಗೆ. ಅದೇ ನಿಮ್ಮ ಮನೆ ಮಂದಿ ಜನ ಇದ್ದರೆ, ಜೊತೆ ಇದ್ದರೆ, ಬೇಕಾದವ್ರು ಇದ್ದರೆ, ಬೇಕಾದ ತಿನ್ಲಿಕ್ಕೆ ಕುಡ್ಲಿಕ್ಕೆ ಕೊಟ್ಟು ಎಲ್ಲ ಪ್ರೇಮ ಇರ್ತದೆ ನೀವು. ಯಾಕಂದ್ರೆ ಬೇರೆ ಬೇರೆ ಅಂತ ಭಾವಿಸ್ತೀರಿ ನೀವು. ಹಾಗೆ ಬೇರೆ ಭಾವ ಭಾವಿಸೋದಿಲ್ಲ. ನೀವು ನಿಮ್ಮ ಮಂದಿಗೆ ಅಂತ ಎಷ್ಟು ಮಾಡ್ತಿರಲ್ಲ ಆನಂದ, ಎಷ್ಟು ಆನಂದ ಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿರಲ್ಲ, ಹಂಗೆ ಭಗವಂತ ನೀವು ಮನುಷ್ಯರಿಗಿಂತಲೂ ಹೆಚ್ಚಿಗೆ ನೀವು ಪ್ರೇಮ ಮಾಡಬೇಕು. ಭಗವಂತನಲ್ಲಿ ಇರುವ ಪ್ರ ತುಂಬ ನಿಮ್ಮ ಪ್ರೀ ಪೂರ್ಣ ಪ್ರೀತಿನೇ ಭಗವಂತನ ನಿಮಗೆ ಪ್ರೀತಿ ಮಾಡ್ತಾನೆ. ನೀವು ನೀವು ಎಷ್ಟು ಪ್ರೀತಿ ಭಗವಂತನ ಗಳಿಸ್ಕೋತೀರಿ ಅಷ್ಟು ಭಗವಂತ ನಿಮಗೆ ನಿಕಟವಾಗಿ ಬರ್ತಾನೆ, ನಿಮಗೆ ಸಮ ನಿಮ್ಮ ಸಮ ಬರ್ತಾನೆ. ಭಗವಂತನೇ ಆನಂದ ಆ ಕೊನೆಗೆ ಬಂದು ನಿಮ್ಮ ಹೃದಯದಾಗ ಪರ್ಮನೆಂಟಾಗಿ ನೆಲೆಸ್ಬಿಡ್ತಾನೆ. ಆವಾಗ ನೀವು ಆನಂದದ ಪರಾಕಾಷ್ಠೆಯೊಳಗಿರ್ತೀರಿ. ಎಲ್ಲಿವರೆಗೆ ಆತ್ಮ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ ದೇವರನ್ನ ನೀವು ಪ್ರಾಪ್ತಿ ಮಾಡ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ದುಃಖ ತಪ್ಪಿದ್ದಲ್ಲ, ಆನಂದ ನಿಮಗೆ ಮರೀಚಿಕೆ ಇದ್ದದ. ನೀವು ಮಾಡ್ರಿ, ಆನಂದನ ಪಡ್ಕೊಳ್ಬೇಕಾದ್ರೆ ಯಾವತ್ತು ಏನೇ ಆದ್ರೂ ನೋಡ್ರಿ, ಆ ಪರಮ ಪರಮಾತ್ಮನನ್ನ, ಆ ಪರಮೇಶ್ವರ ನೀವು ಒಲಿದು ನೀವು ನಿಮ್ಮ ಹೃದಯದಾಗ ಇದು ಮಾಡಿಕೊಡ್ರಿ. ಆವಾಗ ನಿಮ್ಮ ಎಲ್ಲ ಕಷ್ಟಗಳನ್ನು ದುಃಖದ ತೊಲಗಿ ಹೋಗಿ ಆನಂದ ಪ್ರಾಪ್ತಿ ಆಗ್ತದೆ.